Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ಬಟರ್ ಫ್ರೂಟಲ್ಲಿ juice ಮಾಡ್ತೀನಿ. ಅದೆಲ್ಲ ಸ್ಪೆಷಲು. ಈ ಬಟರ್ ಫ್ರೂಟಲ್ಲಿ ಒಂದು ಸಲಾಡ್ ಮಾಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸುಮ್ಮನೆನೂ ತಿನ್ಬೋದು, ಚಪಾತಿ ಜೊತೆಗೆಲ್ಲ ತಿನ್ಬೋದು. ವೆರಿ ಟೇಸ್ಟಿಯಾಗಿರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡೇ ಇರಲ್ಲ ಬಟರ್ ಫ್ರೂಟಲ್ಲಿ ಸಲಾಡ್ ಮಾಡ್ಬೋದಾ ಅಂಥೇಳಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾನೇ ಇರಿ. ನೋಡಿ, ಇದು ಬಟರ್ ಫ್ರೂಟು. ಕೆಲವೊಂದು ಬಟರ್ ಫ್ರೂಟು ಈ ಥರ ಗ್ರೀನಾಗಿ ರೌಂಡಾಗಿರುತ್ತೆ, ಕೆಲವು ಬಾದಾಮಿ ಶೇಪಲ್ಲಿರುತ್ತೆ, ಒಂದು ಎಂಥ ಕಲರು, ಪರ್ಪಲ್ ಕಲರ್ ಆ ಥರ ಎಲ್ಲ ಇರುತ್ತೆ. ಒಂದೊಂದು ಒಂದೊಂದು ಇದಾಗಿರುತ್ತೆ, ಬಟ್ ಟೇಸ್ಟ್ ಎಲ್ಲ ಒಂದೇ. ನೋಡಿ, ಇದು ಕಟ್ ಮಾಡಿ ಒಳಗಡೆ ಇಷ್ಟು ದಪ್ಪ ಬೀಜ ಇರುತ್ತೆ, ಅದನ್ನು ತೆಗೆದುಬಿಡಬೇಕು. ಮತ್ತು ಅದ್ರ ಒಳಗಡೆಯಿಂದ ಸ್ಪೂನಲ್ಲಿ ತೊಗೊಳ್ಬೇಕು. ಹಿಂಗೆ ಸೇಮ್ ಬಟರ್ ಥರನೇ ಇರುತ್ತೆ. ಅದಕ್ಕೆ ಇದನ್ನು ಬಟರ್ ಫ್ರೂಟ್ ಅಂತ ಹೇಳೋದು. ಜೊತೆಗೆ ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತಲೂ ಹೇಳ್ತಾರೆ ಅಂಥೇಳಿ. ಇದನ್ನು ಈ ಥರ ಸ್ಪೂನಲ್ಲಿ ತೊಗೊಂಡ್ಬಿಡ್ಬೇಕು. ಅದ್ರದ್ದು ಸ್ಕಿನ್ ಗಟ್ಟಿಯಾಗಿರುತ್ತೆ, ನಮಗೆ ಒಂದು ಗ್ರಿಪ್ಪು ಅದು ತೆಗಿಲಿಕ್ಕೆ. ಹಿಂಗೆ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕ್ಕೊಂಬಿಡಿ. ನಾನು ಅರ್ಧ ಬಟರ್ ಫ್ರೂಟಲ್ಲಿ juice ಮಾಡ್ತೀನಿ, ಇನ್ನು ಅರ್ಧದಲ್ಲಿ ಸಲಾಡ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಒಂದು ಫುಲ್ ತೊಗೊಂಡ್ಬಿಟ್ಟಿದ್ದೀನಿ, ಎರಡು ಹೋಳು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಅದು ಬ್ಯಾಕ್ ಗ್ರೀನ್ ಆಗಿರುತ್ತೆ, ಮೇಲೆ ಒಂದು ಕ್ರೀಮಿಶ್ ಕಲರ್ ಆಗಿರುತ್ತೆ. ನೋಡಿ, ಈಗ ಅರ್ಧ ಬಟರ್ ಫ್ರೂಟಲ್ಲಿ ಒಂದು ಈರುಳ್ಳಿನ ಮ್ಯಾಕ್ಸಿಮಮ್ ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಟೊಮೆಟೊ, ಅದನ್ನು ಅಷ್ಟೇ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಪೆಪ್ಪರ್ ಪೌಡ್ರ್ ಸ್ವಲ್ಪ, ಆಮೇಲೆ ಟೇಸ್ಟಿಗೆ ಬೇಕು ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ಜೀರಾ ಪೌಡರ್, ಇದು ಒಂದು ಸ್ವಲ್ಪ ಜೀರಾ ಪೌಡ್ರ್ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ಆಪ್ಷನ್ ಬೇಕಿದ್ದರೆ ಚಾಟ್ ಮಸಾಲ ಹಾಕ್ಬೋದು, ನಾನು ಹಾಕಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನನಗೆ ಭಾಳ ಇಷ್ಟ, ನಿಮಗೂ ಇದು ಖುಷಿಯಾಗುತ್ತೆ, ಮಾಡಿ. ಇನ್ನು ಉಳಿದ ಅರ್ಧ ಬಟರ್ ಫ್ರೂಟಲ್ಲಿ ಈಗ juice ಮಾಡ್ಕೊಳ್ತಾ ಇದ್ದೀನಿ. ಆ ಮಿಕ್ಸಿ ಜಾರ್ಗೆ ಆ ಬಟರ್ ಫ್ರೂಟ್ನ ಹಾಕಿಬಿಟ್ಟು ಅದಕ್ಕೆ ಹಾಲು ಹಾಕ್ಕೊಳ್ಬೇಕು ಮತ್ತು ಸಕ್ಕರೆ ಹಾಕ್ಕೊಳ್ಬೇಕು. ಆಯಿತಾ? ಹಾಲು ಸಕ್ಕರೆ ಹಾಕಿ ಗ್ರೈಂಡ್ ಮಾಡಿದ್ರೆ ಈ ಥರ ತಿಕ್ಕಾಗುತ್ತೆ. ಬಟರ್ ಫ್ರೂಟಲ್ಲಿ ಮಾತ್ರ ಎಷ್ಟು ಜನರಿಗಾದ್ರೂ juice ಮಾಡ್ಬೋದು, ಮಾಡಿದಷ್ಟು ಮಾಡಿದಷ್ಟು ತಿಕ್ನೆಸ್ ಜಾಸ್ತಿ ಆಗ್ತಾ ಇರುತ್ತೆ ಅದು. ಒಂದು ಚೂರು ಉಪ್ಪು ಹಾಕಿ ಟೇಸ್ಟಿಗೆ, ಯಾಕಂದರೆ ಬಟರ್ ಫ್ರೂಟ್ ಸಪ್ಪೆ ಆಗಿರುತ್ತೆ, ಅದೊಂದು ಚೂರು ಉಪ್ಪು ಹಾಕಿದಾಗ ತುಂಬ ಟೇಸ್ಟಿ ಅನಿಸುತ್ತೆ juice. Juice ready ನೋಡಿ. ಏನು ಫಿಲ್ಟ್ರ್ ಗಿಲ್ಟ್ರ್ ಏನು ಮಾಡೋದು ಬೇಡ, ಹಾಗೆ ಕುಡಿಯೋದು ಭಾಳ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.